ನಮಸ್ಕಾರ, Chitte Hejjeಗೆ ಸ್ವಾಗತ. Mahanati season 2 ಕಾರ್ಯಕ್ರಮದ ಟಾಪ್ 5 ಫಿನಾಲಿಸ್ಟ್ ಹಾಗೂ ವಿನ್ನರ್ ಗೆಲ್ಲಲಿರುವ ಹಣ ಎಷ್ಟು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ನೀವೇನು ನಮ್ಮ Chitte Hejje ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Mahanati season 2 ಕಾರ್ಯಕ್ರಮದಲ್ಲಿ ಒಟ್ಟು 16 ಸ್ಪರ್ಧಿಗಳು ಆಯ್ಕೆ ಆಗಿದ್ದರು. ಆದರೆ ಅದರಲ್ಲಿ ಫಿನಾಲೆ ತಲುಪಿದ್ದು ಮಾತ್ರ 5 ಸ್ಪರ್ಧಿಗಳು. ಇನ್ನು ಈ ಬಾರಿ ಮೂರನೇ ಸ್ಥಾನ ಪಡೆಯುವ ಸ್ಪರ್ಧಿ 7 ಲಕ್ಷ ರೂಪಾಯಿ ನಗದನ್ನ ಗೆಲ್ಲಲಿದ್ದಾರೆ ಹಾಗೂ ಎರಡನೇ ಸ್ಥಾನವನ್ನು ಪಡೆಯಲಿರುವ ಸ್ಪರ್ಧಿ 10 ಲಕ್ಷ ನಗದನ್ನ ಗೆಲ್ಲಲಿದ್ದಾರೆ. ಇನ್ನು ವಿನ್ನರ್ ಆಗಲಿರುವ ಸ್ಪರ್ಧಿ 15 ಲಕ್ಷ ಮೌಲ್ಯದ ಚಿನ್ನದ ಕಿರೀಟವನ್ನ ಗೆಲ್ಲಲಿದ್ದಾರೆ. ಫಿನಾಲೆ ಸೇರಿದ 5 ಸ್ಪರ್ಧಿಗಳು ಯಾರು ಅಂತ ನೋಡೋದಾದರೆ ಚಿಕ್ಕೋಡಿಯ ವರ್ಷ, ದಕ್ಷಿಣ ಕನ್ನಡದ ವಂಶಿ, ತೀರ್ಥಹಳ್ಳಿಯ ಮಾನ್ಯ ರಮೇಶ್, ಮೈಸೂರಿನ ಸಿರಿಯಾ ಹಾಗೂ ಬೆಂಗಳೂರಿನ ಭೂಮಿಕಾ ಟಿ. ನಿಮ್ಮ ಪ್ರಕಾರ ಈ ಐವರಲ್ಲಿ ವಿನ್ನರ್ ಯಾರಾಗಲಿದ್ದಾರೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಕೂಡಲೇ ಈ ಒಂದು ವಿಡಿಯೋಗೆ ಲೈಕ್ ಹಾಗೂ ಶೇರ್ ಮಾಡಿ. Thank you.